ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಬರುವ ಪ್ರಮುಖ ಹಬ್ಬಗಳಲ್ಲಿ mahashivaratri ಕೂಡ ಒಂದು. shivaratri ಹಬ್ಬದ ದಿನ ಶಿವನ ಕೃಪೆಗೆ ಪಾತ್ರರಾಗಲು ಭಕ್ತರು ಯಾವೆಲ್ಲ ರೀತಿಯಲ್ಲಿ ಈಶ್ವರನನ್ನು ಆರಾಧನೆ ಮಾಡಬೇಕು ಮತ್ತು ಜಾಗರಣೆಯ ಹಿಂದಿನ ಮಹತ್ವವೇನು, ಶಿವನಿಗೆ ಇಷ್ಟವಾದ ಹೂಗಳು ಯಾವುವು ಅಂತ ಈ ಒಂದು ಚಿಕ್ಕ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಷ್ಟೇ ಅಲ್ಲದೆ ಮೊದಲಿಗೆ ಶಿವಲಿಂಗವನ್ನು ಲಿಂಗದ ರೂಪದಲ್ಲೇ ಏಕೆ ನಾವು ಪೂಜೆಯನ್ನು ಮಾಡಬೇಕು ಅಂತ ಕೂಡ ತಿಳಿದುಕೊಳ್ಳೋಣ. ಯಾವ ಹೆಸರಿನಿಂದ ಭಕ್ತ ಕರೆದ್ರೂ ಕಷ್ಟದಲ್ಲಿ ನೆನೆಸಿಕೊಂಡವರ ಇಷ್ಟಾರ್ಥಗಳನ್ನು ನೆರವೇರಿಸುವ ಪರಮಾತ್ಮನಿಗೆ ಪ್ರತಿ ವರ್ಷ shivaratri ಹಬ್ಬದಂದು ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತೆ. ಮಾಘ ಮಾಸದ ಬಹುಳ ಚತುರ್ದಶಿಯ ದಿನ shivaratri ಹಬ್ಬ ಬಂದರೆ ಅದು ವಿಶೇಷ ಎಂದು ಹೇಳಲಾಗುತ್ತೆ. ಈ ವರ್ಷ shivaratri ಹಬ್ಬ ಮಾರ್ಚ್ ಎಂಟರಂದು ಶುಕ್ರವಾರ ದಿನ ಬಂದಿದೆ. shivaratri ಯ ದಿನ ಶಿವನ ಆರಾಧನೆ, ಶಿವನಿಗಾಗಿ ಉಪವಾಸ ಜಾಗರಣೆಯನ್ನು ಪ್ರತಿಯೊಬ್ಬರು ಮಾಡ್ತೀವಿ ಮತ್ತು ಮನೆಯಲ್ಲೂ ಕೂಡ ಶಿವನನ್ನು ಪೂಜೆ ಮಾಡ್ತೀವಿ. ಆದರೆ ಆದಷ್ಟು ಶಿವನನ್ನು ಲಿಂಗ ರೂಪಿಯಲ್ಲಿ ಪೂಜೆಯನ್ನು ಮಾಡಲೇ ಮಾಡಬೇಕಾಗುತ್ತೆ. ಯಾತಕ್ಕೆ ಲಿಂಗ ರೂಪದಲ್ಲಿಯೇ ಶಿವನನ್ನು ಪೂಜೆ ಮಾಡಬೇಕು ಅನ್ನೋದನ್ನು ಈಗ ತಿಳಿದುಕೊಳ್ಳೋಣ. ಶಿವನ ಪ್ರತಿಮೆ ಅಥವಾ ಫೋಟೋವನ್ನು ಪೂಜಿಸಿದ್ರೆ ವಾಂಛಿತ ಫಲ ಸಿಗೋದಿಲ್ಲ. ಲಿಂಗದಲ್ಲಿ ಶಿವ ಪಾರ್ವತಿಯರು ಇರುತ್ತಾರೆ, ಪಾರ್ವತಿಯನ್ನ ಬಿಟ್ಟು ಶಿವ ಇರೋದಿಲ್ಲ. ಹೀಗಾಗಿ ನಾವು ಲಿಂಗದಲ್ಲಿ ಪಾರ್ವತಿ ಪರಮೇಶ್ವರರನ್ನ ಪೂಜೆ ಮಾಡಬೇಕಾಗುತ್ತೆ. ಲಿಂಗದ ಕೆಳಗಿರುವ ಪಾನಿಪೀಠವೇ ಪಾರ್ವತಿ ದೇವಿ ಆಗಿರ್ತಾರೆ. ಸೃಷ್ಟಿ ಸಂಕೇತವಾದ ಆದಿ ದಂಪತಿಗಳ ಪವಿತ್ರ ಒಂದು ರೂಪವೇ ಲಿಂಗರೂಪ ಆಗಿದೆ. ಹೀಗಾಗಿ ನಾವು ಶಿವನನ್ನ ಆದಷ್ಟು ಲಿಂಗ ರೂಪದಲ್ಲಿ ಪೂಜೆ ಮಾಡಿದ್ರೆ ಶ್ರೇಷ್ಠ ಅಂತ ಹೇಳಬಹುದು. ಎಲ್ಲರಿಗೂ ಸುಖ ಕೊಡುವವನು ಶಿವ ಆಗಿರೋದ್ರಿಂದ ಅವನನ್ನು ನಾವು ಶಂಕರನೆಂದು ಸಹ ಕರಿತೇವೆ. ಪರಮೇಶ್ವರನಿಗೆ ಭಕ್ತರ ಮೇಲೆ ಅತಿಯಾದ ಪ್ರೀತಿ. ಬಹ ಬಹಳ ಬೇಗನೆ ತೃಪ್ತಿ ಹೊಂದುವ ದೇವನಂದರೆ ಅದು ಈಶ್ವರ. ಸ್ವಲ್ಪವೂ ಯೋಚಿಸದೆ ತನ್ನ ಭಕ್ತರ ಬೇಡಿಕೆಗಳನ್ನು ಕೂಡಲೇ ದಯಪಾಲಿಸುವಂಥ ದೇವ ಶಿವ ಮಾತ್ರ. ಹೀಗಾಗಿ ನಾವು ಆದಷ್ಟು ಶಿವನ ಪೂಜೆ ಪುನಸ್ಕಾರ ಮಾಡಿದ್ರೆ ತುಂಬಾ ಬೇಗ ಅಂದರೆ ಅತಿ ಶೀಘ್ರವಾಗಿ ಫಲಗಳನ್ನು ಪಡಿಬಹುದು. ಅದರಲ್ಲೂ mahashivaratri ಯಲ್ಲಿ ಶಿವನ ಪೂಜೆ ಅತ್ಯಂತ ಶ್ರೇಷ್ಠವಾಗಿದ್ದು, ಆ ದಿನ ಪ್ರತಿಯೊಬ್ಬರೂ ಶಿವನ ಒಂದು ಪೂಜನೆ, ಅಭಿಷೇಕ ಮತ್ತು ಬಿಲ್ವಾರ್ಚನೆಯನ್ನು ಮಾಡಬೇಕು. ಇನ್ನು shivaratri ಯ ಆಚರಣೆ ಏಕೆ ಅಂತ ಪ್ರಶ್ನೆ ಕಾಡಬಹುದು. ಜಗತ್ತನ್ನು ಸುಡುವಂತಿದ್ದ ವಿಷವನ್ನು ಶಿವ ತಾನೇ ನುಂಗಿ ತನ್ನ ಕಂಠದಲ್ಲಿ ಇಟ್ಟುಕೊಳ್ತಾನೆ. ಇದರಿಂದ ಶಿವನಿಗೆ ನೀಲಕಂಠ ಎಂದು ಸಹ ನಾವು ಕರಿತೇವೆ. ಶಿವನ ಕೃಪೆಗೆ ಪಾತ್ರರಾಗುವ ಸಲುವಾಗಿ ಭಕ್ತರು ಆ ದಿನದಂದು ಭಜನೆ ಜಾಗರಣೆಯನ್ನ ಮಾಡ್ತಾರೆ. ಕೈಲಾಸವಾಸಿ ಶಿವಲಿಂಗದ ರೂಪದಲ್ಲಿ ಕಾಲಿಸಿ ಕಾಣಿಸಿಕೊಂಡ ದಿನವನ್ನ ಸಹ ನಾವು mahashivaratri ಅಂತ ಆಚರಣೆಯನ್ನ ಮಾಡ್ತೇವೆ. ಇನ್ನೊಂದು ಅರ್ಥದ ಪ್ರಕಾರ ಶಿವ ಅರ್ಧನಾರೀಶ್ವರನಾದ ದಿನವನ್ನ ಸಹ mahashivaratri ಅಂತ ಹೇಳಬಹುದು. ಪಾರ್ವತಿ ಪ್ರಕೃತಿಯ ಸಂಕೇತವಾಗಿದ್ದಾಳೆ. ಹೀಗಾಗಿ ಪುರುಷ ಹಾಗೂ ಪ್ರಕೃತಿಯ ಸಂಯೋಗವನ್ನ ಸಹ mahashivaratri ಎಂದು ಹೇಳಲಾಗುತ್ತೆ. ಇನ್ನು ಶಿವನ ಆರಾಧನೆ mahashivaratri ಎಂದು ಹೇಗೆ ಇರಬೇಕು ಅಂತ ತಿಳಿದುಕೊಳ್ಳೋಣ. mahashivaratri ಯ ದಿನ ಜಾಗರಣೆ ಮಾಡೋದು ಹಿಂದೂ ಧರ್ಮದ ಶಾಸ್ತ್ರಗಳ ಪೈಕಿ ಒಂದಾಗಿದೆ. ಈ ದಿನ ಮಾಂಸಾಹಾರ ಸೇವನೆ ನಿಷಿದ್ಧವಾಗಿದ್ದು, ಈ ದಿನ ಪ್ರತಿಯೊಬ್ಬರೂ ತಮ್ಮ ಮನಸ್ಸನ್ನ ಕೇವಲ ಶಿವನ ಕಡೆಗೆ ಮಾತ್ರ ಕೇಂದ್ರೀಕರಿಸಬೇಕಾಗುತ್ತೆ ಹಾಗೂ ಶಿವನ ಪ್ರಾರ್ಥನೆಯಲ್ಲಿ ಮುಳುಗಬೇಕಾಗುತ್ತೆ. ಶಿವನ ನಾಮಸ್ಮರಣೆ ಮಾಡ್ತಾ ಆತನ ಕೃಪೆಗೆ ಪಾತ್ರರಾಗಬೇಕು. shivaratri ಯ ದಿನ ಶಿವನ ಭಕ್ತರು ಸೂರ್ಯೋದಯಕ್ಕೂ ಮುನ್ನ ಎದ್ದು ಮನೆಯಲ್ಲಿ ಶಿವಪೂಜೆಯನ್ನ ಮಾಡಬೇಕಾಗುತ್ತೆ. ಶಿವನಿಗೆ ಬಿಲ್ವ ಪತ್ರೆ ಅಂದರೆ ತುಂಬಾನೇ ಇಷ್ಟ. ಬಿಲ್ವ ಪತ್ರೆ ಸಮರ್ಪಣೆ ಮಾಡಿದ್ರೆ ತುಂಬಾನೇ ಶ್ರೇಷ್ಠ ಅಂತ ನಂಬಿಕೆ. ಹೀಗಾಗಿ ಬಿಲ್ವ ಪತ್ರೆಯನ್ನ ತಪ್ಪದೆ mahashivaratri ಎಂದು ಶಿವನಿಗೆ ಅರ್ಪಣೆ ಮಾಡಬೇಕು. ಜಾಗರಣೆ, ಬಿಲ್ವಾರ್ಚನೆ ಮತ್ತು ಅಭಿಷೇಕ ಶಿವನಿಗೆ ಬಹಳ ಇಷ್ಟ ಆಗಿರೋದ್ರಿಂದ ಇದನ್ನು ನಾವು ಮಾಡೋದ್ರಿಂದ ಶಿವನ ಒಂದು ಆಶೀರ್ವಾದವನ್ನು ಸಂಪೂರ್ಣವಾಗಿ ಪಡೆಯಬಹುದು. ಶಿವ ಅಭಿಷೇಕ ಪ್ರಿಯ ಆಗಿರೋದ್ರಿಂದ ಕೇವಲ ಶಿವನಿಗೆ ನೀರಿನಿಂದ ಅಭಿಷೇಕ ಮಾಡಿದ್ರೂ ಸಾಕು, ಆತ ತೃಪ್ತಿ ಹೊಂದಿ ಭಕ್ತರಿಗೆ ಆಶೀರ್ವಾದವನ್ನು ನೀಡ್ತಾನೆ ಅಂತ ನಂಬಿಕೆ ಇದೆ. ಹೀಗಾಗಿ shivaratri ದಿನ ತಪ್ಪದೆ ನೀರಿನಿಂದ ಶಿವನಿಗೆ ಅಭಿಷೇಕವನ್ನು ಮಾಡಬೇಕು. ಇನ್ನು shivaratri ದಿನ ಜಾಗರಣೆಯನ್ನು ಯಾಕೆ ಮಾಡಬೇಕು ಅಂತ ಅಂದರೆ, mahashivaratri ದಿನ ನಾವು ಜಾಗರಣೆ ಮಾಡೋದ್ರಿಂದ ಸಕಲ ಸಂಪತ್ತು ಒದಗಿ ಬರುತ್ತದೆ ಅನ್ನೋ ಒಂದು ನಂಬಿಕೆ ಸನಾತನ ದರ್ಪಣದಲ್ಲಿ ಇದೆ. ಹೀಗಾಗಿ shivaratri ಜಾಗರಣೆಗೆ ಅತ್ಯಂತ ಒಂದು ಶ್ರೇಷ್ಠ ಫಲ ಇದೆ ಅಂತ ಹೇಳಬಹುದು. ಇನ್ನು shivaratri ಯ ಉಪವಾಸ ಆದ ನಂತರ ಮರುದಿನ ನಾವು ಶಿವನ ದೇವಸ್ಥಾನಕ್ಕೆ ತೆರಳಿ ಆತನ ಆಶೀರ್ವಾದವನ್ನು ಪಡೆದುಕೊಂಡು ಆಮೇಲೆ ಅಲ್ಲಿರುವ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು. ಇನ್ನು ಶಿವನಿಗೆ ಇಷ್ಟವಾದ ಹೂಗಳು ಯಾವೆಂದರೆ, ಶಿವನಿಗೆ ಬಿಳಿ ಬಣ್ಣದ ಹೂಗಳಂದರೆ ತುಂಬಾ ಇಷ್ಟ. ಶಿವ ಶಾಂತಿ ಸ್ವರೂಪ ಆದ್ರಿಂದ ಬಿಳಿ ಬಣ್ಣವು ತ್ಯಾಗದ ಸಂಕೇತ ಆಗಿರೋದ್ರಿಂದ ಶಿವನಿಗೆ ಬಿಳಿ ಪುಷ್ಪಗಳನ್ನು ಅರ್ಪಣೆ ಮಾಡಬಹುದು. ಅದರಲ್ಲೂ ತುಂಬೆ ಹೂವು ಅಂದರೆ ಶಿವನಿಗೆ ಪಂಚಪ್ರಾಣ. ಆದ್ರಿಂದ ಶಿವನಿಗೆ ಒಂದಾದರೂ ನೀವು ಅವತ್ತು ತುಂಬೆ ಹೂವನ್ನು ಅರ್ಪಣೆ ಮಾಡೋದ್ರಿಂದ ಆತನ ಸಂಪೂರ್ಣ ಅನುಗ್ರಹವನ್ನು ಪಡೆಯಬಹುದು. ಅದಷ್ಟೇ ಅಲ್ಲದೆ ಬೆಟ್ಟದ ಅವರೇ ಹೂವುಗಳು ಸಿಕ್ಕರೆ ಅದನ್ನು ಕೂಡ ಶಿವನಿಗೆ ಅರ್ಪಣೆ ಮಾಡಿ ಆತನ ಆಶೀರ್ವಾದವನ್ನು ಪಡೆಯಬಹುದು. ಇನ್ನು ನಮ್ಮ ಉತ್ತರ ಕರ್ನಾಟಕದ ಸಂಪ್ರದಾಯ ಪದ್ಧತಿಯಂತೆ ನಾವು shivaratri ಯ ದಿನ ಸಂಜೆ ಸಂಜೆ ಅಂದರೆ ಗೋಧೂಳಿ ಲಗ್ನದಲ್ಲಿ ದೀಪವನ್ನು ಆರಾಧನೆ ಮಾಡಿ ಉತ್ತರಾಣಿ ಕಡ್ಡಿಯಿಂದ ಒಂದು ಊದುಬತ್ತಿಯ ರೀತಿಯಾಗಿ ಬೆಳಗುವುದು ಕೂಡ ನಮ್ಮ ಒಂದು ಸಂಪ್ರದಾಯವಿದೆ. ಅದನ್ನು ಸಹ ಎಲ್ಲರೂ ಮಾಡಬಹುದು. ಅದರಿಂದ ಕೂಡ ಶಿವನ ಒಂದು ಆಶೀರ್ವಾದವನ್ನು ಪಡೆಯಬಹುದು. ಮತ್ತು ಶಿವನಿಗೆ ಇಷ್ಟವಾದ ಕೆಲಸಗಳನ್ನು ಮಾಡೋದ್ರಿಂದ ಮತ್ತು ಇಷ್ಟವಾದ ಹೂಗಳನ್ನು ಸಮರ್ಪಣೆ ಮಾಡೋದ್ರಿಂದ ಆತನ ಸಂಪೂರ್ಣ ಅನುಗ್ರಹವನ್ನು ನಾವು ಪಡೆಯೋದಕ್ಕೋಸ್ಕರ shivaratri ಯ ದಿನ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸ್ಕೊಳ್ಳೋದು ತುಂಬಾ ಉತ್ತಮ ಅಂತ ಹೇಳಬಹುದು. ಸ್ನೇಹಿತರ, ಇಷ್ಟೆಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ, ಹೆಲ್ಪ್ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬ್ಲೈಲ್ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ಪ್ರತಿಯೊಬ್ಬರಿಗೂ ನಮ್ಮ ವಿಡಿಯೋದ ನೋಟಿಫಿಕೇಷನ್ಗಳು ಬರುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.